ಇವತ್ತು ನನ್ನ ಕೈಯಲ್ಲಿ ಈ Nothing phone two A box ಇದೆ. ಇದರಲ್ಲಿ ಮೊಬೈಲ್ ಬಿಟ್ಟು ಬಾಕಿ ಏನೆಲ್ಲ ಇದೆ ಅಂತ ನೋಡುವ. ವೇಟ್, ಅದಕ್ಕಿಂತಲೂ ಮುಂಚೆ ನೀವಿನ್ನು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. Hi friends, welcome back to Smartest K four tech. ನಾನು ಕಾರ್ತಿಕ್. ಈ Nothing brand ಇದರ ಹಿಂದಿರುವ ಗ್ಲಿಫ್ ಲೈಟ್ ಮತ್ತೆ ಯುನಿಕ್ ಡಿಸೈನ್ ಇಂದಾಗಿ ಪಾಪ್ಯುಲರ್ ಆಗಿದೆ. ನಾನು ಈ ಫೋನನ್ನು ಒಂದು ಕಳೆದ ಎರಡು ವೀಕ್ಸ್ ಇಂದ ಯೂಸ್ ಮಾಡ್ತಿದ್ದೇನೆ, ಹಾಗಾಗಿ ಬಾಕ್ಸ್ ಓಪನ್ ಆಗಿದೆ. ಈ ಒಂದು ಬಾಕ್ಸನ್ನು ಅನ್ಬಾಕ್ಸ್ ಮಾಡಬೇಕಿದ್ರೆ ಒಂದು ಪ್ರೀಮಿಯಂ ಎಕ್ಸ್ಪೀರಿಯನ್ಸ್ ಸಿಗ್ತದೆ. ಹಾಗೆ ಬಾಕ್ಸಲ್ಲಿ ನೋಡಿದರೆ phone, type C to type C charging cable, transparent ಡಿಸೈನಲ್ಲಿ sim ejector tool ಮತ್ತು ಡಾಕ್ಯುಮೆಂಟೇಷನ್ಸ್ ಇದೆ. ಈ phone forty five ವ್ಯಾಟ್ನ power delivery charger support ಮಾಡ್ತದೆ. ಅದರಲ್ಲಿ ಬಾಕ್ಸಲ್ಲಿ ಯಾವುದೇ ಚಾರ್ಜರ್ ಇರುವುದಿಲ್ಲ. ಇನ್ನು ಮೊಬೈಲ್ ಫಸ್ಟ್ ಟೈಮ್ ಕೈಯಲ್ಲಿ ಹಿಡಿದಾಗ ಅದರ ಬಿಲ್ಡ್ ಮತ್ತು ಬಾಕ್ಸ್ ಡಿಸೈನಿಂದ ಒಂದು ಪ್ರೀಮಿಯಂ ಫೀಲ್ ಸಿಗ್ತದೆ. ಮೊಬೈಲ್ನ ಬ್ಯಾಕಲ್ಲಿ ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದಾರೆ ಹಾಗೂ ಒಂದು ಯುನಿಕ್ ಡಿಸೈನ್ ಇದೆ. ಇನ್ನು ಈ ಒಂದು ಕ್ಯಾಮರಾ ಮಾಡೆಲ್ನ ಸುತ್ತ ಈ ಮೂರು ಗ್ಲಿಫ್ ಲೈಟ್ ಬರ್ತದೆ. ಅಂದ್ರೆ ಇದನ್ನು ನಾವು ನೋಟಿಫಿಕೇಶನ್ ಲೈಟ್ ಆಗಿ ಕೂಡ ಯೂಸ್ ಮಾಡಬಹುದು. ಮತ್ತೆ ಇದರಲ್ಲಿ ಒಂದು ಈ ಲೈಟ್ ಅನ್ನು ನಮಗೆ ಟೈಮರ್ ಆಗಿ ಕೂಡ ಯೂಸ್ ಮಾಡಬಹುದು. ಅಂದ್ರೆ ಈಗ ಟೈಮರ್ ನಾವು ಸೆಟ್ ಮಾಡಿದ ಟೈಮಿಗೆ ಇದು ಕಮ್ಮಿ ಕಮ್ಮಿ ಆಗ್ತಾ ಬರ್ತದೆ. ಈ ಒಂದು ಮೊಬೈಲ್ ಎರಡು ಕಲರ್ ಆಪ್ಷನ್ ಅಲ್ಲಿ ಬರ್ತದೆ. ಒಂದು ಈ ಬ್ಲ್ಯಾಕ್, ಇನ್ನೊಂದು ವೈಟ್. ಈ ಬ್ಲ್ಯಾಕ್ ಕಲರ್ ಅಲ್ಲಿ ನಮಗೆ ಫಿಂಗರ್ ಪ್ರಿಂಟ್ಸ್ ಎದ್ದು ಕಾಣ್ತದೆ, ಹಾಗಾಗಿ ಕೇಸ್ ಯೂಸ್ ಮಾಡೋದು ಒಳ್ಳೇದು. ಇನ್ನು ಫ್ರಂಟ್ ಅಲ್ಲಿ ಡಿಸ್ಪ್ಲೇಗೆ ಗೊರಿಲ್ಲಾ ಗ್ಲಾಸ್ ಪ್ರೊಟೆಕ್ಷನ್ ಇದೆ. ಹಾಗೆ ಫೋನ್ ಸ್ವಲ್ಪ ಡಬಲ್ ಎಂಡೆಡ್ ಟೈಪ್ ಇದೆ. ವೆಯ್ಟ್ ಒನ್ ನೈಂಟಿ ಗ್ರಾಮ್ ಇದ್ರು ಲೈಟ್ ವೆಯ್ಟ್ ಇದ್ದಂತೆ ಆಗ್ತದೆ. ಅಂದ್ರೆ ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಒಳ್ಳೇದಿದೆ. ಫೋನ್ನ ಟಾಪಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಮೈಕ್ ಇದೆ. ರೈಟ್ ಸೈಡಲ್ಲಿ ಪವರ್ ಬಟನ್, ಹಾಗೆ ಲೆಫ್ಟಲ್ಲಿ ವಾಲ್ಯೂಮ್ ಬಟನ್ಸ್. ಇನ್ನು ಬಾಟಮಲ್ಲಿ ನೋಡಿದ್ರೆ speaker grill, type C charging port, SIM slot ಹಾಗೂ ಮೈಕ್ರೋಫೋನ್ ಇದೆ. ಇದರ ಫ್ರೇಮ್ ಪ್ಲಾಸ್ಟಿಕ್ ಆದರೂ ಬಟನ್ಸ್ ಮೆಟಲ್ನದ್ದು. ಹಾಗೆ ಇದರಲ್ಲಿ ಇನ್ನೊಂದು ಮೈಕ್ರೋಫೋನ್ ಹಿಂದೆ ಕ್ಯಾಮರಾ ಮಾಡೆಲ್ನ ಸೈಡಲ್ಲಿದೆ. ಈ ಒಂದು ಫೋನ್ನಲ್ಲಿ ಫೈವ್ ತೌಸಂಡ್ ಎಂ ಎ ಎಚ್ ನ ಒಂದು ಬ್ಯಾಟರಿ ಇದೆ. ಅಂದ್ರೆ ಇದರ ಬ್ಯಾಟರಿ ಬ್ಯಾಕಪ್ ನಮಗೆ ನಾರ್ಮಲ್ ಯೂಸೇಜ್ ಅಲ್ಲಿ ಒಂದರಿಂದ ಒಂದೂವರೆ ದಿವಸ ಕೂಡ ಬ್ಯಾಟರಿ ಬ್ಯಾಕಪ್ ಸಿಗ್ತದೆ. ಹಾಗೆ ಈ ಫೋನ್ ಫೋರ್ಟಿ ಫೈವ್ ವ್ಯಾಟ್ ನ ಫಾಸ್ಟ್ ಚಾರ್ಜರ್ ಸಪೋರ್ಟ್ ಮಾಡ್ತದೆ. ಅಂದ್ರೆ ಈ ಬಾಕ್ಸ್ ಅಲ್ಲಿ ಯಾವುದೇ ನಮಗೆ ಚಾರ್ಜರ್ ಸಿಕ್ಕುದಿಲ್ಲ. ನಾವು ಫೋರ್ಟಿ ಫೈವ್ ವ್ಯಾಟ್ ನ ಚಾರ್ಜರ್ ಯೂಸ್ ಮಾಡಿದ್ರೆ ಈ ಫೋನ್ ಒಂದು ಫೋರ್ಟಿ ಫೈವ್ ಇಂದ ಫಿಫ್ಟಿ ಮಿನಿಟ್ಸ್ ಅಲ್ಲಿ ಫುಲ್ ಚಾರ್ಜ್ ಆಗ್ತದೆ. ಇದರಲ್ಲಿ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಬರುವಂತದ್ದು, ಒಳ್ಳೆ ಫಾಸ್ಟ್ ಕೂಡ ಇದೆ.
ಇದರಲ್ಲಿ dual nano SIM card use ಮಾಡ್ಲಿಕ್ಕೆ ಆಗುವ ಕಾರಣ ನಮಗೆ ಯಾವುದೇ micro U S B card use ಮಾಡ್ಲಿಕ್ಕೆ ಆಗುದಿಲ್ಲ. ಟ್ಯಾಪ್ ಅಂಡ್ ಪೇ ಮಾಡಲು ಇದರಲ್ಲಿ three sixty degree N F C support ಕೂಡ ಕೊಟ್ಟಿದ್ದಾರೆ. ಇದರಲ್ಲಿನ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಎಕ್ಸ್ಪೀರಿಯನ್ಸ್ ಬಹಳ ಒಳ್ಳೆಯದಿದೆ. ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಅಂದರೆ ಈಗ ಟೈಪ್ ಮಾಡುವಾಗ ಒಂದು ವೈಬ್ರೇಷನ್ ಬರ್ತದಲ್ಲ ಅದು. ಈ ಕ್ಯಾಮರಾ ಅಪ್ಲಿಕೇಶನ್ ಅಲ್ಲಿ ಈ ಝೂಮ್ ಇನ್ ಅಥವಾ ಝೂಮ್ ಔಟ್ ಮಾಡುವಾಗ, ಹಾಗೆ ರೀಸೆಂಟ್ ಅಪ್ಲಿಕೇಶನ್ ಓಪನ್ ಮಾಡುವಾಗ ಇಲ್ಲಿ ಎಲ್ಲ ಹ್ಯಾಪ್ಟಿಕ್ ಫೀಡ್ಬ್ಯಾಕ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ಇದರ ಇಂಪ್ಲಿಮೆಂಟೇಷನ್ ಒಳ್ಳೆಯ ರೀತಿಯಲ್ಲಿ ಆಗಿದೆ.
One twenty hertz refresh rate ಹೊಂದಿದ four K H D R support ಇರುವ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಿನ ಅಮೋಲೆಡ್ ಡಿಸ್ಪ್ಲೇ ಕೊಟ್ಟಿರುವ ಕಾರಣ ಒಳ್ಳೆಯ ವ್ಯೂವಿಂಗ್ ಎಕ್ಸ್ಪೀರಿಯನ್ಸ್ ಹಾಗೂ ಒಳ್ಳೆಯ ಕಲರ್ಸ್ ನೋಡಬಹುದು. ಡಿಸ್ಪ್ಲೇಯ ಸುತ್ತ ಒಳ್ಳೆಯ ಸ್ಲಿಮ್ ಯೂನಿಫಾರ್ಮ್ ಬೆಸಲ್ಸ್ ಇದೆ. ಸಾವಿರದ ಮುನ್ನೂರು ನಿಟ್ಸ್ನ ಪೀಕ್ ಬ್ರೈಟ್ನೆಸ್, ಸಾವಿರದ ನೂರು ನಿಟ್ಸ್ನ ಎಚ್ ಬಿ ಎಂ ಅಂದರೆ ಹೈ ಬ್ರೈಟ್ನೆಸ್ ಮೋಡ್ ಇರುವ ಕಾರಣ ಇಂಡೋರ್ ಅಥವಾ ಔಟ್ಡೋರ್ ಯೂಸ್ ಮಾಡೋದು ಯಾವುದೇ ತೊಂದರೆ ಆಗುವುದಿಲ್ಲ. ಪಿ ಡಬ್ಲ್ಯೂ ಎಂ ಡಿಮ್ಮಿಂಗ್ ಇರುವ ಕಾರಣ ನೈಟ್ ಯೂಸೇಜಲ್ಲಿ ಫ್ಲಿಕರಿಂಗ್ ಕಮ್ಮಿ ಇರ್ತದೆ.
ಇದರಲ್ಲಿ ಡ್ಯುಯಲ್ ಸ್ಟೀರಿಯೋ ಸ್ಪೀಕರ್ ಕೊಟ್ಟಿದ್ದಾರೆ. ಸೌಂಡ್ ಕೂಡ ಒಳ್ಳೆಯದುಂಟು. ಇದರಲ್ಲಿ ಮೀಡಿಯಾಟೆಕ್ನ Dimensity seventy two hundred pro chipset ಇದೆ. ಈ ಒಂದು ಚಿಪ್ಸೆಟ್ ಅನ್ನು Nothing ಅವರು ಒಳ್ಳೆಯ ರೀತಿಯಲ್ಲಿ ಆಪ್ಟಿಮೈಸ್ ಮಾಡಿದ್ದಾರೆ. Eight G B one twenty eight G B ಹಾಗೆ eight G B two fifty six G B ಹಾಗೆ twelve G B two fifty six G B variant ಅಲ್ಲಿ ಬರ್ತದೆ. L P D D R four X RAM ಹಾಗೂ U F S two point two storage type ಇದೆ. ಆದರೆ ಈ ಪ್ರೈಸ್ ಸೆಗ್ಮೆಂಟ್ ಅಲ್ಲಿ U F S three point zero ಆದರೂ ಕೊಡ್ಬೋದಿತ್ತು.
ಈ ಒಂದು ಫೋನ್ ಸ್ಪೆಷಲಿ ಗೇಮರ್ಸ್ಗೆ ಟಾರ್ಗೆಟ್ ಮಾಡುವುದಿಲ್ಲ. ಆದರೂ B G M I sixty F P S ಅಲ್ಲಿ ಸ್ಮೂತ್ ಆಗಿ ಆಡ್ಬೋದು. Call of Duty ninety F P S ಅಲ್ಲಿ ಆಡ್ಬೋದು.
ಹೀಟ್ ಮ್ಯಾನೇಜ್ಮೆಂಟ್ ಅನ್ನು Nothing ಅವರು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಗೇಮ್ ಪ್ಲೇ ಮಾಡುವಾಗ ಇರಬಹುದು ಅಥವಾ ಕ್ಯಾಮರಾ ಅಪ್ಲಿಕೇಶನ್ ಯೂಸ್ ಮಾಡುವಾಗ ದೊಡ್ಡ ಏನು ಹೀಟಿಂಗ್ ಆಗುದಿಲ್ಲ. Out of the box Android fourteen ಇರುವಂತದ್ದು ಹಾಗೂ Nothing O S two point five point three ಇರುವಂತದ್ದು. ಆದರೆ ಈಗ ಮೊನ್ನೊಂದು ಅಪ್ಡೇಟ್ ಬಂದ ನಂತರ ಆಂಡ್ರಾಯ್ಡ್ ಫಿಫ್ಟೀನ್ ಹಾಗೂ Nothing O S three point zero ಆಗಿದೆ.
ನಥಿಂಗ್ನ ಸಾಫ್ಟ್ವೇರ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಬೇಕಂತಿಲ್ಲ, ಒಂದು ಒಳ್ಳೆಯ ಕ್ಲೀನ್ ಹಾಗೂ ಸ್ಮೂತ್ ಎಕ್ಸ್ಪೀರಿಯನ್ಸ್ ಸಿಗ್ತದೆ. ನಮಗೆ ಫಸ್ಟ್ ಟೈಮ್ ಬೂಟ್ ಮಾಡಿದಾಗ ಯಾವುದೇ ಬ್ಲಾಟ್ವೇರ್ಸ್ ಅಥವಾ ಎಕ್ಸ್ಟ್ರಾ ಅಪ್ಲಿಕೇಶನ್ಸ್ ಇರುವುದಿಲ್ಲ. Nothing ಓ ಎಸ್ ಅಲ್ಲಿ ಈ ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಹಾಗೂ ರೆಡ್ ಕಂಬೈನ್ಡ್ ಆದ ರೀತಿಯಲ್ಲಿ ಅಪ್ಲಿಕೇಶನ್ಸ್ ಇರ್ತದೆ. ಇದು ಇಷ್ಟ ಇಲ್ಲದಿದ್ದರೆ ನಮಗೆ ನಾರ್ಮಲ್ ಐಕಾನ್ ಆಗಿ ಕೂಡ ಮಾಡ್ಬೋದು. ಆ್ಯಪ್ ಓಪನಿಂಗ್ ಅಥವಾ ಆ್ಯಪ್ ಕ್ಲೋಸಿಂಗ್, ಹಾಗೆ ಸ್ಕ್ರೀನ್ ಲಾಕ್ ಅಥವಾ ಅನ್ಲಾಕ್ ಮಾಡುವಾಗ, ಹಾಗೆ ಡಬಲ್ ಟ್ಯಾಪ್ನಲ್ಲಿ ಆ್ಯನಿಮೇಷನ್ಸನ್ನು ಒಳ್ಳೆಯ ಸ್ಮೂತ್ ಆಗಿ ಆಪ್ಟಿಮೈಸ್ ಮಾಡಿದ್ದಾರೆ. ಕನೆಕ್ಟಿವಿಟಿ ನೋಡಿದರೆ four G plus V O N R support ಇರುವ thirteen five G bands, WiFi six ಹಾಗೂ ಬ್ಲೂಟೂತ್ ಫೈವ್ ಪಾಯಿಂಟ್ ತ್ರೀ ಇದೆ. ಫೈವ್ ಜಿ ಸ್ಪೀಡ್ ಕೂಡ ಒಳ್ಳೆಯದಿದೆ. ಡಸ್ಟ್ ಹಾಗೂ ಸ್ಪ್ಲಾಶ್ ಪ್ರೂಫ್ ಹೊಂದಿದ I P fifty four rating ಕೊಟ್ಟಿದ್ದಾರೆ. ಆದರೆ ಈ ಒಂದು ಪ್ರೈಸ್ ರೇಂಜಲ್ಲಿ I P sixty eight ಅಂದರೆ ವಾಟರ್ ರೆಸಿಸ್ಟೆಂಟ್ ಆದರೂ ಕೊಡ್ಬೋದಿತ್ತು.
ಇನ್ನಿದ್ರ ಬ್ಯಾಕಲ್ಲಿರುವ ಗ್ಲಿಫ್ ಲೈಟ್ ನಾವೀಗ ಸೆಟ್ ಮಾಡಿದ ರಿಂಗ್ ಟೋನ್ ಅಥವಾ ನೋಟಿಫಿಕೇಶನ್ ಟೋನ್ ಆಗುವಾಗ ಈ ರೀತಿಯಾಗಿ ಲೈಟ್ ಆಗ್ತದೆ.
ಇದರಲ್ಲಿ ಫ್ಲಿಪ್ ಟು ಗ್ಲಿಫ್ ಅಂತ ಒಂದು ಮೋಡ್ ಬರ್ತದೆ. ಅಂದ್ರೆ ಇದು ಎನೇಬಲ್ ಆಗಿದೆ. ಈಗ ನಾವು ಹೀಗೆ ಫ್ಲಿಪ್ ಮಾಡಿ ಇಟ್ಟಾಗ ಆಟೋಮೆಟಿಕ್ ಆಗಿ ಸೈಲೆಂಟ್ ಮೋಡಿಗೆ ಹೋಗ್ತದೆ. ಅಂದ್ರೆ ನೋಟಿಫಿಕೇಶನ್ ಬಂದಾಗ ನಮಗೆ ಈ ಮೂರು ಲೈಟ್ ಅಲ್ಲಿ ಗೊತ್ತಾಗ್ತದೆ. ನಾನಾಗ ಮೊದಲೇ ಹೇಳಿದಂತೆ ಇದರಲ್ಲಿ ಗ್ಲಿಫ್ ಟೈಮರ್ ಅಂತ ಬರ್ತದೆ. ಅಂದ್ರೆ ನಾವಿಲ್ಲಿ ಸೆಟ್ ಮಾಡಿದ ಟೈಮಿಗೆ ಹೀಗೆ ಇದು ಫ್ಲಿಪ್ ಆಗಿದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ ಕೌಂಟಿಂಗ್ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಈಗ ಕೌಂಟಿಂಗ್ ಕಮ್ಮಿ ಆಗ್ತಾ ಹೋದಾಗೆ ಇಲ್ಲಿ ನಮಗೆ ಲೈಟ್ ಕೂಡ ಕಮ್ಮಿ ಆಗುದು ಕಾಣ್ಬೋದು. ಈ ಒಂದು ಫೋನ್ ನಲ್ಲಿ ನಮಗೆ ಮೂರು ವರ್ಷದ ಆಂಡ್ರಾಯ್ಡ್ ಅಪ್ಡೇಟ್ ಹಾಗೆ ನಾಲ್ಕು ವರ್ಷದ ಓ ಎಸ್ ಅಪ್ಡೇಟ್ ಅನ್ನು Nothing ಅವರು ಪ್ರಾಮಿಸ್ ಮಾಡಿದ್ದಾರೆ.
ಫಿಫ್ಟಿ ಪ್ಲಸ್ ಫಿಫ್ಟಿ ಮೆಗಾಪಿಕ್ಸೆಲ್ನ ಓ I S ಹಾಗೂ ಇ ಐ ಎಸ್ ಸಪೋರ್ಟ್ ಇರುವ ಡ್ಯುಯಲ್ ಕ್ಯಾಮರಾ ಸೆಟಪ್ ಇದೆ. ಫಿಫ್ಟಿ ಎಂ ಪಿಯ ಮೈನ್ ಕ್ಯಾಮರಾ ಇರ್ಬೋದು, ಫಿಫ್ಟಿ ಎಂ ಪಿಯ ಅಲ್ಟ್ರಾ ವೈಡ್ ಇರ್ಬೋದು, ಹಾಗೆ ಫ್ರಂಟ್ನ ತರ್ಟಿ ಟೂ ಮೆಗಾಪಿಕ್ಸೆಲ್ನ ಸೆಲ್ಫಿ ಕ್ಯಾಮರಾ ಇರ್ಬೋದು. ಇದರಲ್ಲಿ ನಮಗೆ ಒಳ್ಳೆಯ ಫೋಟೋಸ್ ಹಾಗೂ ವೀಡಿಯೋಸ್ ಶೂಟ್ ಮಾಡ್ಬೋದು. ಒಟ್ಟಲ್ಲಿ ಡೀಸೆಂಟ್ ಕ್ಯಾಮರಾ ಪರ್ಫಾರ್ಮೆನ್ಸ್ ಇದೆ. Out of the box portrait ಮೋಡಲ್ಲಿ edge detection ಸರಿ ಇರಲಿಲ್ಲ, ಅಪ್ಡೇಟ್ ನಂತರ ಬೆಟರ್ ಆಗಿದೆ. ಟ್ವೆಂಟಿ ಫೋರ್ ಎಮ್ ಎಮ್ ಹಾಗೂ ಫಿಫ್ಟಿ ಎಮ್ ಎಮ್ ಅಂದರೆ ಒನ್ ಎಕ್ಸ್ ಹಾಗೂ ಟೂ ಎಕ್ಸ್ನಲ್ಲಿ ಪೋರ್ಟ್ರೇಟ್ ಫೋಟೋ ಕ್ಲಿಕ್ ಮಾಡ್ಬೋದು. ನೈಟ್ ಮೋಡ್ ಆಪ್ಷನ್ ಇರುವ ಕಾರಣ ಈ ರೀತಿಯ ನೈಟ್ ಮೋಡ್ ಫೋಟೋ ತೆಗಿಬಹುದು. ಇನ್ನು ಇದರ ಬ್ಯಾಕ್ ಕ್ಯಾಮರಾದಲ್ಲಿ four K at thirty F P S ಹಾಗೆ ಫ್ರಂಟಲ್ಲಿ ten eighty P at thirty F P ಎಸ್ನಲ್ಲಿ ಒಳ್ಳೆಯ ಸ್ಟೇಬಲ್ ವಿಡಿಯೋ ಮಾಡ್ಬೋದು. ಸ್ಯಾಂಪಲ್ಸ್ ಶೇರ್ ಮಾಡಿದ್ದೇನೆ.
ಇದು ಈ ಫೋನ್ನ ಬ್ಯಾಕ್ ಕ್ಯಾಮರಾದ ವಿಡಿಯೋ. ಇದರಲ್ಲಿ ನಿಮಗೆ ಒಂದು ಈ ರೀತಿಯ ಒಂದು ಸ್ಟೆಬಿಲೈಸೇಷನ್ ಕೂಡ ಸಿಗ್ತದೆ. ಹಾಗೆ ಇದರ ಆಡಿಯೋ ಪರ್ಫಾರ್ಮೆನ್ಸ್ ಕೂಡ ನಿಮಗೆ ಗೊತ್ತಾಗ್ಬೋದು. ನೀವೀಗ ನೋಡ್ತಿರುವಂಥದ್ದು ಈ Nothing phone two A selfie video performance. ಇದರಲ್ಲಿ ಕೂಡ ಸ್ಟೆಬಿಲೈಸೇಷನ್ ಕೊಟ್ಟಿದ್ದಾರೆ.
Eight G B one twenty eight G ಬಿಯ price twenty three triple nine, ಹಾಗೆ eight G B two fifty six G ಬಿಯ price twenty five triple nine ಹಾಗೂ top variant twelve G B two fifty six G ಬಿಯ price twenty seven triple nine. ಬಾಕ್ಸಲ್ಲಿ ಚಾರ್ಜರ್ ಹಾಗೂ ಟಿ ಪಿ ಯು ಕೇಸ್ ಇರುವುದಿಲ್ಲ. ಒರಿಜಿನಲ್ ಚಾರ್ಜರ್ಗೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ಉಂಟು ಹಾಗೂ ಕೇಸ್ನ ಚಾರ್ಜ್ ಎಕ್ಸ್ಟ್ರಾ. ಕ್ಯಾಲ್ಕುಲೇಷನ್ ಮಾಡೋದಾದರೆ top variant twelve G B two fifty six G ಬಿಯ price twenty seven triple nine ಹಾಗೂ ಚಾರ್ಜರ್ ಸೇರಿಸಿದರೆ ನಮಗೆ ಅಂದಾಜು ಮೂವತ್ತು ಸಾವಿರ ಆಗ್ತದೆ. ಆ ರೇಂಜಲ್ಲಿ ನಮಗೆ ಬೇರೆ ಬ್ರ್ಯಾಂಡ್ನ ಪವರ್ಫುಲ್ ಚಿಪ್ಸೆಟ್ ಇರುವ ಬೇರೆ ಫೋನ್ ಸಿಗ್ತದೆ.
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.